ಮಹಾಶಿವರಾತ್ರಿಯ ಇನ್ನೊಂದು ಮಾಹಿತಿ ನಿಮಗಾಗಿ. ಮಹಾಶಿವರಾತ್ರಿ ಮನೆಯಲ್ಲೇ ಶಿವನ ಪೂಜೆ ವಿಧಾನ ಹೀಗಿರಲಿ. ಮಹಾಶಿವರಾತ್ರಿ ಹಬ್ಬ ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯಂದು ಆಚರಿಸಲಾಗುವ ಶಿವರಾತ್ರಿಯು ಪಾಪಗಳನ್ನು ಕಳೆದು ಪುಣ್ಯ ನೀಡುವ ಹಬ್ಬವಾಗಿದೆ. ಶಿವಪುರಾಣದ ಪ್ರಕಾರ ಈ ದಿನ ಭಕ್ತರು ಭಕ್ತಿಯಿಂದ ಪೂಜೆ ಮಾಡಿದರೆ ಅದೃಷ್ಟ ಪ್ರಾಪ್ತಿಯಾಗುತ್ತೆ. ಮನೆಯಲ್ಲೇ ಶಿವನ ಪೂಜೆ ಹೇಗೆ ಮಾಡುವುದು? ಶಿವರಾತ್ರಿಯ ದಿನ ಸೂರ್ಯೋದಯಕ್ಕೂ ಮುನ್ನವೇ ಎದ್ದು ಸ್ನಾನ ಮಾಡಿ ಮಡಿಬಟ್ಟೆ ಧರಿಸಬೇಕು. ಇಡೀ ದಿನ ಉಪವಾಸವಿದ್ದು ಮರುದಿನ ಬೆಳಗ್ಗೆ ಉಪವಾಸ ಮುರಿಯಬೇಕು. ಆ ದಿನ ಉಪವಾಸ ಇರುವವರು ಹಣ್ಣುಗಳನ್ನು ಮಾತ್ರ ಸೇವಿಸಬೇಕು. ರಾತ್ರಿ ಇಡೀ ನಿದ್ದೆ ಮಾಡದೆ ಶಿವಧ್ಯಾನ ಮಾಡುತ್ತಾ ಜಾಗರಣೆ ಮಾಡಬೇಕು. ರಾತ್ರಿ 9:35ರಿಂದ ಬೆಳಗಿನ ಸೂರ್ಯ ಉದಯ ಆಗುವವರೆಗೂ ಜಾಗರಣೆ ಮಾಡಿದರೆ ಶಿವನ ಸಂಪೂರ್ಣ ಆಶೀರ್ವಾದ ಲಭಿಸುತ್ತದೆ ಎನ್ನುವುದು ನಂಬಿಕೆ. ವಿಶೇಷವಾಗಿ ಅಂದು ಸ್ನಾನದ ವೇಳೆ ತಲೆಗೆ ಎಳ್ಳೆಣ್ಣೆಯನ್ನು ಹಚ್ಚಿಕೊಳ್ಳುವುದು ಹಾಗೂ ನೀರಿಗೆ ಉತ್ತರಾಣಿ ಕಡ್ಡಿಯನ್ನು ಹಾಕುವುದು ರೂಢಿಯಾಗಿದೆ. ಶಿವರಾತ್ರಿಯ ದಿನ ಈ ಕೆಲಸಗಳನ್ನು ಮಾಡಲೇಬೇಡಿ. ಈ ದಿನದಂದು ಬದನೆಕಾಯಿ ಮತ್ತು ಪಡವಲಕಾಯಿಯನ್ನು ಉಪಯೋಗಿಸಬಾರದು. ಯಾವುದೇ ಕಾರಣಕ್ಕೂ ಮದ್ಯ ಮಾಂಸಾಹಾರವನ್ನು ಸೇವಿಸಬಾರದು. ಶಿವರಾತ್ರಿಯ ಜಾಗರಣೆ ಸಮಯದಲ್ಲಿ ಪಾನ್, ಗುಟ್ಕಾ, ಹೊಗೆಸೊಪ್ಪು, ಸಿಗರೇಟ್ ಇಂತಹವುಗಳಿಂದ ದೂರವಿರಿ. ಶಿವರಾತ್ರಿಯ ಪೂಜಾ ವಿಧಾನ ಹೀಗಿರಲಿ. ಶಿವಲಿಂಗ ಅಥವಾ ಶಿವನ ಫೋಟೋಗೆ ಶ್ರೀಗಂಧ, ಕುಂಕುಮ, ಹೂಗಳಿಂದ ಅಲಂಕರಿಸಿ ದೀಪ ಹಚ್ಚಿ ಮಹಾಶಿವರಾತ್ರಿಯಂದು ವ್ರತಂ ಕರಿಷ್ಯೆ ಎಂದು ಸಂಕಲ್ಪ ಮಾಡಿ. ಶಿವಲಿಂಗಕ್ಕೆ ಪಂಚಾಮೃತ ಮತ್ತು ನೀರಿನಿಂದ ಅಭಿಷೇಕ ಮಾಡಿ. ಈ ವೇಳೆ ಓಂ ನಮಃ ಶಿವಾಯ ಎಂದು ಜಪಿಸಿ. ಬಿಲ್ವಪತ್ರೆಯನ್ನು ಶಿವನಿಗೆ ಅರ್ಪಿಸಿ ಈ ಮಂತ್ರವನ್ನು ಜಪಿಸಿ. ತ್ರಿಜನ್ಮ ಪಾಪಹಂಸಹಾರಂ ಏಕಬಿಲ್ವಂ ಶಿವಾರ್ಪಣಂ ಎಂದು ಮಂತ್ರ ಪಠಿಸಿ. ಹಣ್ಣು ಮತ್ತು ತಾಂಬೂಲವನ್ನು ಶಿವನಿಗೆ ನೈವೇದ್ಯ ಮಾಡಿ. ಮಹಾಮಂಗಳಾರತಿ ಬೆಳಗಿರಿ. ಶಿವರಾತ್ರಿಯಂದು ಶಿವಪಂಚಾಕ್ಷರಿ ಮಂತ್ರಗಳನ್ನು ಪಠಿಸಿ. ಓಂ ನಮಃ ಶಿವಾಯ ಎಂದು 108 ಬಾರಿ ಜಪಿಸಿ. ಕೊನೆಯದಾಗಿ ಮಹಾಮೃತ್ಯುಂಜಯ ಮಂತ್ರವನ್ನು ಕೂಡ ಪಠಿಸಿ. ಎಲ್ಲರಿಗೂ ಶುಭವಾಗಲಿ. ಓಂ ನಮಃ ಶಿವಾಯ.